ಚಾನಲ್ ನೋಡಿ ಫ್ರೆಂಡ್ಸ್, ನಾನಿವತ್ತು ಬಾಣಲೆ ರೊಟ್ಟಿ ಮಾಡಿ ತೋರಿಸ್ತಾ ಇದ್ದೆ. ನಮ್ಮ ಹತ್ರ ದೋಸೆ ಹಿಟ್ಟಿದ್ರೆ ದಿನ ದೋಸೆ ಮಾಡೋಕ್ಕಿಂತ ನಾವು ಅದನ್ನೇ ಗುಳಿಯಪ್ಪ ಮಾಡ್ತೇವೆ, ಅಂದರೆ ಪಡ್ಡು ಮಾಡ್ತೇವೆ. ಈ ಬಾಣಲೆ ರೊಟ್ಟಿ ನೋಡಿ ತುಂಬ ಅಂದರೆ ತುಂಬ ರುಚಿ. ಅದೇ ಹಿಟ್ಟು ಅದೇ ಹಾಕೋದು ಪದಾರ್ಥ, ಆದರೆ ನಾವು ಈ ಬಾಣಲಲ್ಲಿ ನಾನು ನೋಡಿ ಆಪಂ ಕಲ್ಲು ನೋಡಿದ್ದು, ಆಪಂ ಕಲ್ಲಿದು ಕಲ್ಲಿದು ಹಿಂಡೋಲಿಯಂ ಏನಲ್ಲ, ಇದೊಂದು ಟೇಸ್ಟೇ ಬೇರೆ ಫ್ರೆಂಡ್ಸ್. ಹಾಗೆ ಆಪಂ ಕಲ್ಲಿದ್ರೆ ಖಂಡಿತ ಈ ಥರ ಮಾಡಿ ಕಾಣಿ ಮಾಡಿ ಅಂತೇಳಿ ಹೇಳೋಕ್ಕೆ ಇಷ್ಟಪಡ್ತೇನೆ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಇದಕ್ಕೆ ನೋಡಿ ದೋಸೆ ಹಿಟ್ಟು ಇಟ್ಕೊಂಡಿದ್ದೆ. ನೋಡಿ ದೋಸೆ ಹಿಟ್ಟು ಇದಕ್ಕೆ ನಾವು ನೋಡಿ ಒಂದು ಕಪ್ಪು ನೀರುಳ್ಳಿ ಕೊಚ್ಚಿ ಹಾಕೊಂಡಿದ್ದು ಹಾಕಂತ ಇದ್ದೆ. ನೋಡಿ ಒಂಚೂರು ಬೇವಿನೆಲೆ ಹಾಕಂತ ಇದ್ದೆ, ಒಂಚೂರು ಶುಂಠಿ ಹಾಕಂತ ಇದ್ದೆ, ಖಾರಕ್ಕೆ ತಕ್ಕ ಹಸಿಮೆಣಸು ಹಾಕಂತ ಇದ್ದೆ. ನೋಡಿ ಒಂಚೂರು ಕೊತ್ತಂಬರಿ ಸೊಪ್ಪು. ಇದನ್ನು ಸ್ವಲ್ಪ ಹೀಗೆ ಮಿಕ್ಸ್ ಮಾಡ್ಕೊಂಬ ಫ್ರೆಂಡ್ಸ್. ನೋಡಿ ಒಂಚೂರು ಎಣ್ಣೆ ಇದು ತುಪ್ಪ ಹಾಕೊಂಡಿದೆ, ಒಂಚೂರು ಬಿಸಿ ಆದ್ಕೊಳ್ಳಿ ಇದಕ್ಕೆ ಹಾಕುವ. ಕಲ್ಲು ಬಿಸಿ ಆಯಿತು ನೋಡಿ. ಸಣ್ಣ ಸೌಟು ಹೀಗೆ ಇಷ್ಟಿಷ್ಟೇ ದೊಡ್ಡದು ಮಾಡಿ, ಹೆಚ್ಚು ದೊಡ್ಡದು ಮಾಡ್ರೆ ಲಾಯಕ್ ಆಗೋದಿಲ್ಲ. ಈಗ ಮುಚ್ಚಿಟ್ಬಿಡುವ ಇದನ್ನು. ನೋಡಿ ಫ್ರೆಂಡ್ಸ್, ಆಗಿದೆ ಇದು. ಅದನ್ನು ಮಾಡ್ಕೊಂಡ ನೋಡಿ ಎಷ್ಟು ಲಾಯಕ್ ರೋಸ್ಟ್ ಆಗಿದೆ ನೋಡಿ ಫ್ರೆಂಡ್ಸ್. ಇದಾಗಿದೆ ತಕೊಂಬ. ಹ್ಞೂ ಫ್ರೆಂಡ್ಸ್, ತಣ್ಣಿ ಮೇಲೆ ಮಾಡ್ಕೊಂಡೆ ಒಂಚೂರು ಮುಚ್ಚಿಟ್ಟು ಬಿಡುವ. ಹ್ಞೂ ಫ್ರೆಂಡ್ಸ್, ಆಗಿದೆ ಫ್ರೆಂಡ್ಸ್. ಪಟ್ಟ ಒಂದು ಚಟ್ನಿ ಸಹ ಮಾಡ್ಕೊಂಡು ಬಿಡುವ. ನೋಡಿ ತೆಂಗಿನಕಾಯಿ ಹಾಕೊಂಡೆ, ನೋಡಿ ಊರು ಹಸಿಮೆಣಸು ಹಾಕೊಂಡೆ. ನೋಡಿ ಯಾವಾಗಲೂ ಒಂದೇ ಥರ ಚಟ್ನಿ ಮಾಡ್ಕೊಂಕಿಂತ ನೋಡಿ ಒಂಚೂರು ಹುರ್ಕಡ್ಲೆ ಹಾಕಿ ಹೈ ಕ್ಲಾಸ್ ಆಗುತ್ತೆ. ಹುರ್ಕಡ್ಲೆ ಹಾಕೊಂಡೆ ನೋಡಿ, ಒಂಚೂರು ಶುಂಠಿ, ಚೂರು ಕೊತ್ತಂಬರಿ ಸೊಪ್ಪು, ನೋಡಿ ಸರ್ ಒಂಚೂರು ಉಪ್ಪು, ಒಂಚೂರು ಮೊಸರು ಹಾಕೊಂಡೆ. ನೀರುಳ್ಳಿ ಹಾಕಂತ ಇದ್ದೆ, ಒಂಚೂರು ನೀರು ಹಾಕೊಂಬ. ಒಂಚೂರು ಏನಾಯ್ತು ಅಂತ ಟೇಸ್ಟ್ ಮಾಡುವ. ನೋಡಿ ಇದರಲ್ಲಿ ನೀರುಳ್ಳಿಲೆಲ್ಲ ನೋಡಿ ಹೇಗೆ ಬ್ರೆಡ್ ಥರ ಬಂದಿದೆ ನೋಡಿ, ಎಷ್ಟು ಲಾಯ್ಕ್ ಬಂದಿದೆ ನೋಡಿ ಹೀಗೆ. ತುಂಬ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಡಿಫ್ರೆಂಟ್ ಟೇಸ್ಟ್ ಫ್ರೆಂಡ್ಸ್ ಇದು. ಅದು ಕಲ್ಲಾಗ್ಲಿಕ್ಕೋಯೆ ಅಂತಂದು ಗೊತ್ತಿಲ್ಲ, ಪಡ್ಡು ಥರ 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 ಇರುವುದೇ ಇಲ್ಲ, ಈ ಟೇಸ್ಟೇ ಬೇರೆ ಫ್ರೆಂಡ್ಸ್. ಹಾಗೆ ಹೇಳಕ್ಕೆ ಇಷ್ಟಪಡ್ತೇನೆ. ನೀವು ಸಹ ಖಂಡಿತ ನೀವು ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಕ್ಕೆ ಮರೀಬೇಡಿ. Thank you.